ಒಂದು ವರ್ಷ ನಂತರ ಶ್ರೋತ್ರೇಂದ್ರಿಯ ಬಂತು. ಬಂದ್ರೆ ಅದನ್ನ ಯಾರು welcome ಮಾಡೋರು ಯಾರು ಇಲ್ಲ, welcome ಮಾಡೋರು ಯಾರು ಇಲ್ಲ. ಹಾಗೆ ಶ್ರೋತ್ರೇಂದ್ರಿಯಕ್ಕೆ ಗೊತ್ತಾಯ್ತು, ಓಹೋ, ನಾನೇನು ಅಷ್ಟೊಂದು ಪ್ರಧಾನವಾಗಿರೋ ಇಂದ್ರಿಯ ಅಲ್ಲ, ನಾನು ಇಲ್ಲದ ಇದ್ದರೂ ಕೂಡ, ನಾನು ಇಲ್ಲದ ಇದ್ರೆ ನಾವು ಏನು ನೋಡುವುದಕ್ಕೂ ಆಗೋದಿಲ್ಲ, ಆನಂತರ ಯಾವ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ ಅಂತ ಆ ಚಕ್ಷುರೇಂದ್ರಿಯ ಹೊರಟೇ ಹೋಯ್ತು. ಕಷ್ಟ ಆಯ್ತು, ಒಂದು ವಾರ ಕಷ್ಟ ಆಯ್ತು, 2 ವಾರ ಕಷ್ಟ ಆಯ್ತು, ಮೂರನೇ ವಾರ ಸ್ವಲ್ಪ ಅಡ್ಜಸ್ಟ್ ಆಯ್ತು, ನಾಲ್ಕನೇ ವಾರ ಇನ್ನೂ ಸ್ವಲ್ಪ ಚೆನ್ನಾಗಿ ಅಡ್ಜಸ್ಟ್ ಆಯ್ತು, ಎರಡನೇ ತಿಂಗಳು ಬಂದ ಕೂಡಲೇ ಎಲ್ಲರೂ ಅಡ್ಜಸ್ಟ್ ಆಗ್ಬಿಟ್ರು. ಅಂದ್ರೆ ನೇತ್ರೇಂದ್ರಿಯ ಇಲ್ಲದ ಇದ್ರು ಕೂಡ ಇರೋ ಹಾಗೆ. ಸೊ ಆದ್ರಿಂದ ಒಂದು ವರ್ಷ ನಂತರ ಚಕ್ಷುರೇಂದ್ರಿಯ ಬಂತು. ಚಕ್ಷುರೇಂದ್ರಿಯ ಬಂದ್ರೆ ಏನು ಡಿಫ್ರೆನ್ಸ್ ಇಲ್ಲ ಇವರಿಗೆ. ಸೊ ಅದರಿಂದ ಅದಕ್ಕೂ ಗೊತ್ತಾಯ್ತು, ಚಕ್ಷುರೇಂದ್ರಿಯ ಗೊತ್ತಾಯ್ತು. ಹೀಗೆ ಇಂದ್ರಿಯಗಳು ಎಲ್ಲ ಕೂಡ ಹೀಗೆ ಟ್ರೈ ಮಾಡ್ತಾ ಹೋದ್ರು. ಆನಂತರ ಕೊನೆಯದಾಗಿ ನಮ್ಮ ದೇಹದಲ್ಲಿ ಒಂದು ಶಕ್ತಿ ಇದೆ, ಒಂದು ಇಂದ್ರಿಯ ಇದೆ. ಯಾವುದು ಅಂದ್ರೆ ಪ್ರಾಣ. ಪ್ರಾಣ ಪ್ರಾಣ ಎನ್ನುವುದು ಅದು ಹೇಗೆ ಇರುತ್ತೆ ಅಂದ್ರೆ ಶ್ವಾಸ, ನಿಶ್ವಾಸ, ರೇಚಕ, ಪೂರಕ, ಕುಂಭಕಯುಕ್ತವಾಗಿ ಇರುತ್ತೆ ಪ್ರಾಣ. ಅಂದ್ರೆ ಉಸಿರು. ಉಸಿರು ನಾವು ಉಸಿರಾಟ ಇಲ್ಲದೆ ಇರುವುದಕ್ಕೆ ಆಗತ್ತಾ? ತುಂಬಾ ಕಷ್ಟ. ಯೋಗಾಭ್ಯಾಸ ಮಾಡಬಹುದು. ಕೆಲವರು ಯೋಗಾಭ್ಯಾಸವನ್ನು ಮಾಡಿ ಸುಮಾರು ಒಂದು 5 ನಿಮಿಷ, 10 ನಿಮಿಷ, 1 ಗಂಟೆ ಕಾಲ ಹೀಗೆ ಅವರು ಉಸಿರು ಇಲ್ಲದೇನೆ ಇರೋ ಶಕ್ತಿಯನ್ನು ಸಂಪಾದನೆ ಮಾಡ್ತಾರೆ. ಆದರೆ ಅದು ಗಂಟೆಗಟ್ಟಲೆ ಇರೋದಕ್ಕೆ ಆಗೋದಿಲ್ಲ. ಆದ್ರಿಂದ ಪ್ರಾಣ ಹೇಳ್ತು, ಒಂದು ಕೆಲಸ ಮಾಡ್ತೀನಿ, ನಾನು ಕೂಡ ಈ ದೇಹದಿಂದ ನಿಷ್ಕ್ರಮಿಸುತ್ತೇನೆ ಒಂದು ವರ್ಷ, ಹಾಗೆ ನೋಡೋಣ ಅಂತ ಹೇಳ್ತು. ಇವರೆಲ್ಲ ಹೇಳಿದ್ರು, ಆಯ್ತು ನೀನು ಹೊರಡು ಅಂತ ಹೇಳಿದ್ರು. ಅದು ಹೊರಡೋದಕ್ಕೆ ಅದು ಸ್ವಲ್ಪ ಶುರು ಮಾಡಿದ್ರು, ಉಸಿರು ಸ್ವಲ್ಪ ಕಡಿಮೆ ಆಯ್ತು, ಆ ನಂತರ ಇನ್ ಸ್ವಲ್ಪ ಕಡಿಮೆ ಆಯ್ತು, ಇನ್ ಸ್ವಲ್ಪ ಕಡಿಮೆ ಆಯ್ತು, ಇನ್ ಸ್ವಲ್ಪ ಕಡಿಮೆ ಆದ ನಂತರ ಹೇಳಿದ್ರು, ದಯವಿಟ್ಟು ಹೋಗ್ಬೇಡ, ದಯವಿಟ್ಟು ಹೋಗ್ಬೇಡ, ದಯವಿಟ್ಟು ಹೋಗ್ಬೇಡ ಅಂತ ಕೇಳಿಕೊಂಡಾಗ ಹಾಗೆ ಪ್ರಾಣ ಬಂತು. ಈ ಇತಿಹಾಸ ನಮಗೆ ಏನು ಹೇಳುತ್ತೆ ಅಂದ್ರೆ, ಪ್ರಾಣ ಎನ್ನುವುದು ತುಂಬಾ ಮುಖ್ಯ ಎನ್ನುವುದು, ಪ್ರಾಣ ಇಲ್ಲ ಪ್ರಾಣವಾಯುವು, ವಾಯುವು ಎನ್ನುವುದು ತುಂಬಾ ಮುಖ್ಯ. ಈ ಒಂದು ಪ್ರಶ್ನೆಗೆ, ಎರಡನೇ ಪ್ರಶ್ನೆಗೆ ಅಂದ್ರೆ ಭಾರ್ಗವ ಕೇಳಿರುವ ಪ್ರಶ್ನೆಗೆ ಪಿಪ್ಪಲಾದ ಮಹರ್ಷಿ ಹೇಳುವುದು ಕೂಡ ಅದೇ, ಪ್ರಾಣ ಎನ್ನುವುದು ತುಂಬಾನೇ ಮುಖ್ಯ, ವಾಯುವು ಎನ್ನುವುದು ತುಂಬಾನೇ ಮುಖ್ಯ. ಆದ ನಂತರ.